ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಎಷ್ಟೊಂದು ಲೈಟ್ ವೆಯ್ಟ್ ಇದೆ ಅಂತ ಅಂದರೆ, ನಾನೆಲ್ಲೋ ಮೋಸ್ಟ್ಲಿ ನೀತು ಅಂಬಾನಿ ಅವ್ರು ಹಾಕಿರೋದನ್ನೇ ನಾನು ಹಾಕಿದ್ದೀನಿ ಅಂತ ಅಷ್ಟು ಫೀಲ್ ಆಗ್ತದೆ. ಯಾಕಂದರೆ ನಾನು ಅಷ್ಟು ಎಕ್ಸೈಟಾಗಿ ಬಂದಿದ್ದೆ. ಸೊ ನೋಡಿ, ನೀತು ಅಂಬಾನಿ ಅವ್ರದ್ದು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅಕ್ಟೋಬರ್ 31 ಅವ್ರದ್ದೇ ಮಾಲ, ವರ್ಲ್ಡ್ ಜಿಯೋ ಪ್ಯಾಂಥಲಸ್ ಮಾಲ್ನ ಇನಾಗ್ರೇಷನ್ ಮಾಡಬೇಕಾದ್ರೆ ಅವರು ಈ ಥರ ಇದೇ ಸೇಮ್ ಸ್ಯಾರಿನ ಅವರು ವೇರ್ ಮಾಡಿದರು. ಸೊ ಅದಕ್ಕೆ ಗ್ರೀನ್ ಕಲರ್ದು ಜ್ಯುವೆಲರಿ ಹಾಕ್ಕೊಂಡಿದ್ರು. ಗೋಲ್ಡ್ಗೆ ಏನು ಗ್ರೀನ್ನ ಅವರು ಮಿಕ್ಸ್ ಮಾಡಿ ಒಂದು ಅವ್ರದ್ದೇ ಒಂದು ಡಿಸೈನ್ ಮಾಡಿದರು. ಸೊ ಅವ್ರ ಸ್ಯಾರಿ ವೇರ್ ಮಾಡಿದ್ದಾರೆ ಅಂದರೆ ಸಾಕಷ್ಟು ಜನಕ್ಕೆ ತುಂಬ ಇಷ್ಟ ಇರುತ್ತೆ. ವಾವ್, ಅದರಲ್ಲೂ ಹೆಣ್ಮಕ್ಳಂದರೆ ಒಂದು ನಮ್ಮ ಕಣ್ಣು ಹೋಗೋದೆ ಡ್ರೆಸ್ ಮೇಲೆ, ಆ ಚೂಡಿದಾರ ಚೆನ್ನಾಗಿದೆಯಾ, ಈ ಸ್ಯಾರಿ ಚೆನ್ನಾಗಿದೆ ಅಂತ. ಸೊ ಅವ್ರ ಸೆಲೆಬ್ರಿಟಿ ಅವ್ರು ವೇರ್ ಮಾಡಿರೋ ಸ್ಯಾರಿನ ನಾವು ತೊಗೊಬೋದು ಅಂತ ಸಾಕಷ್ಟು ಜನ ಸರ್ಚ್ ಮಾಡಿರ್ತಾರೆ. ಸೊ ಅದ್ರ ಬೆಲೆ 3 ಲಕ್ಷದಿಂದ 5 ಲಕ್ಷದವರೆಗೆ ಇತ್ತು. ಆದರೆ ಇಲ್ಲಿ ಅದೇ ಕಾಪಿ ಬೆಲೆ ಎಷ್ಟು ಹೇಳಿ? 3,000 ರೂಪಾಯಿ. ಸೊ ಸೇಮ್ ಟು ಸೇಮ್ ನೋಡಿ. ಸೊ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ತುಂಬ ಚೆನ್ನಾಗಿ ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ರಂಜಿತ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನನಗೇನೋ ಸ್ವಲ್ಪ ಐಡಿಯಾ ಇದೆ, ನಾನೇನು ಫೋಟೋ ನೋಡಿ ನನಗೆ ಐಡಿಯಾ ಬಂದಿರೋದು, ಬಟ್ ಅವರಿಗೆ ಡಿಸೈನ್ ಮಾಡಿಸಿರೋದು. ಸೊ ಹಾಗಾಗಿ ಅವ್ರನ್ನೇ ಕೇಳೋಣ. ಎಷ್ಟೊಂದು ಲೈಟ್ ವೆಯ್ಟ್ ಆಗಿದೆ, ತುಂಬ ಚೆನ್ನಾಗಿದೆ, ಗೊತ್ತೇ ಆಗಲ್ಲ ವೇರ್ ಮಾಡಿರೋದು. ಸೊ ಯಾವ ಥರ ಡಿಸೈನ್ ಹೇಗೆ ಹೇಗಿದೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ?
Yes, definitely. All over sari ಬಂದು ಟಿಶ್ಯೂನಲ್ಲಿದೆ. ಸೊ ಈ ಥರ ಜಾಲ್ ವೀವಿಂಗ್ ಅಂತೀವಿ. ಇದು ಫ್ಲೋರಲ್ ಏನಿದೆ, that we call it as jaal weaving. And ಇದು ಟಿಶ್ಯೂ ಕಂಚಿ ಬಾರ್ಡರ್ ಥರ ಸಿಮಿಲರ್ ಕಾನ್ಸೆಪ್ಟಲ್ಲಿದೆ. And pallu and blouse similar ಬ್ರೊಕೇಡಲ್ಲಿ, ಇದೇ ಥರ ಬ್ರೊಕೇಡಲ್ಲಿ ಬ್ಲೌಸು ಬರುತ್ತೆ. ಸೊ ಓವರ್ ಆಲ್ ಸಾರಿ ನಿಮಗೆ ಆ ಗೋಲ್ಡ್ ಫಿನಿಶಿಂಗ್ ಬರಬೇಕು, because gold ಸಾರಿ ಇವಾಗ ತುಂಬ ಟ್ರೆಂಡಿಂಗ್ ಇದೆ ಅಂತ gold entire sari gold and antique gold ಕಾನ್ಸೆಪ್ಟಲ್ಲಿರುತ್ತೆ. And ಅವರು ಇದಕ್ಕೆ ಸಿಮಿಲರ್, I mean, ಒಂದು ಗ್ರೀನ್ ಕಲರ್ ಜ್ಯುವೆಲ್ರಿ ಹಾಕ್ಕೊಂಡಿದ್ರು, ಬ್ಯೂಟಿಫುಲ್ ಗ್ರೀನ್ ಡಿಸೈನರ್ ಪೀಸು.
ಸೊ ಸೇಮ್ ಇದೇ ಥರ
ಹಾಂ, ಸೇಮ್ ಕೈಂಡ್ ಆಫ್ ಜ್ಯುವೆಲ್ರಿ ಗ್ರೀನಲ್ಲಿ ಹಾಕ್ಕೊಂಡಿದ್ರು. Just try.
ನೋಡಿ.
ಸೊ ಇವಾಗ ನೋಡ್ಬೋದು, the entire look ನಿಮಗೆ ಇನ್ನೂ ಮೋರ್ ಪರ್ಫೆಕ್ಟ್ ಥರ ಕಾಣ್ತದೆ. ಈವನ್ ಇಯರಿಂಗ್ಸು ಇದೆಲ್ಲ ಹಾಕ್ಕೊಂಡ್ಬಿಟ್ರೆ, ಬ್ಯಾಂಗಲ್ಸ್ ಎಲ್ಲ perfect Nita Ambani look created, recreated at House of Radhvi.
So ಅಂದರೆ ಸೇಮ್ ಟು ಸೇಮ್ ನೀವು ಚೂಸ್ ಮಾಡಿದ್ದೀರಾ. ಸೊ ನೋಡ್ತಾ ಇರ್ಬೋದು, same sari, same jewellery. So ನೀವೊಂದು ಸ್ಯಾರಿನ ಈಗ ಪರ್ಟಿಕ್ಯುಲರ್ ಆಗಿ ಚೂಸ್ ಮಾಡಿದಾಗ, ಈಗ ನೀವು ಫಾರ್ ಎಕ್ಸಾಂಪಲ್ ನೀತು ಅಂಬಾನಿ ಅವ್ರದ್ದು ಸ್ಯಾರಿನ ಚೂಸ್ ಮಾಡಿದ್ರಿ. ಸೊ ಅದಕ್ಕೆ ತಕ್ಕಂಗೆ ಜ್ಯುವೆಲರಿನ ನೀವು ಇದು ಮಾಡ್ತೀರಾ. ಈಗ ಬೇರೆ ಇನ್ನೂ ಯಾವ್ಯಾವ ಸೆಲೆಬ್ರಿಟಿ ಅವ್ರದ್ದು ಇದೇ ಥರ ಚೂಸ್ ಮಾಡಿಬಿಟ್ಟು ಹಾಗೆಯೇ ವಿತ್ ಜ್ಯುವೆಲರಿನ ನೀವು ಏನು ಇವಾಗ ಎಷ್ಟು ಸೇಲ್ ಆಗಿದೆ, ಯಾವ್ಯಾವ ಸೆಲೆಬ್ರಿಟಿಗಳದ್ದು ನೀವು ಇದೇ ಥರ ಚೂಸ್ ಮಾಡಿದ್ದೀರಾ?
ನಾವು ಈವನ್ ರೇಖಾ ಜಿ ಏನು ಹಾಕ್ಕೊಂಡಿದ್ರು, ಬಾಲಿವುಡ್ ಸ್ಟಾರ್ ರೇಖಾ ಜಿ ಅವ್ರದ್ದು same replica sari. And Malaika Arora ಹಾಕ್ಕೊಂಡಿದ್ರು pure tissue sari, Banaras tissue, ಅದೂ ತುಂಬ ಸೇಲ್ ಮಾಡಿದ್ದೀವಿ. That also was super hit. And ರೀಸೆಂಟಾಗಿ ಇನ್ನೂ ಲಾಂಚ್ ಮಾಡಿಲ್ಲ ನಾವು, ದೀಪಿಕಾ ಪಡುಕೋನ್ ಮತ್ತು ಇನ್ನೊಂದಷ್ಟು ಸೆಲೆಬ್ರಿಟಿ ಸಿಮಿಲರ್ ಆರ್ಗ್ಯಾನ್ಸಾ ಸಾರಿ ಹಾಕ್ಕೊಂಡಿದ್ರು, ಸಿಮಿಲರ್ ಸಾರಿ ಮಾಡಿಸಿದ್ದೀವಿ. That also will be launching very soon.